ನಮಸ್ಕಾರ, Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ನಿಮ್ಗೆ ಸುಖಾಸನ ಉಸಿರಾಟದ ವ್ಯಾಯಾಮವನ್ನ ಹೇಳ್ಕೊಡ್ತೀನಿ. ಸುಖ ಅಂದ್ರೆ ನೆಮ್ಮದಿ ಅಂತ. ಈ ಒಂದು ಆಸನ ಮಾಡೋದ್ರಿಂದ ನಮ್ಮ ಕಾಲುಗಳ ಸದೃಢತೆ ಜೊತೆಗೆ ಆರಾಮಾಗಿ ಕುಳಿತುಕೊಳ್ಳೋದು, ಮತ್ತೆ ಎಲ್ರು ಇವತ್ತು ಮಂಡಿ ನೋವು, ನಮ್ ಕಾಲ್ ನೋವು ಅಥವಾ ನಮ್ ಸೊಂಟ ನೋವು ಅಂತ ಹೇಳಿ ಒದ್ದಾಡ್ತಿರ್ತೀರಿ. ಪ್ರತಿದಿನ ನೀವು ಕುತ್ಕೊಳ್ತಕ್ಕಂಥ ಭಂಗಿ ಉತ್ತಮವಾಗಿದ್ರೆ ನಮ್ಮ ಆರೋಗ್ಯನೂ ಉತ್ತಮವಾಗಿರ್ತದೆ ಅಂತ ಹೇಳ್ತಾ, ಊಟ ಮಾಡ್ಬೇಕಾದ್ರೆ ಸಾಮಾನ್ಯವಾಗಿ ಈ ಭಂಗಿನ ಬಳಸ್ತಿಲ್ಲ, ನಾವಿವತ್ತು ಚೇರ್ ಮೇಲೆ ಕುತ್ಕೊಂಡು ಬಳಸ್ತಿದೀವಿ. ಸುಖಾಸನದಲ್ಲಿ ಊಟ ಮಾಡೋದ್ರಿಂದ ನಮ್ಮ ಆರೋಗ್ಯ ವೃದ್ಧಿಸುತ್ತೆ ಅಂತ ಹೇಳ್ತಾ ಸುಖಾಸನ ಉಸಿರಾಟದ ವ್ಯಾಯಾಮನ ಹೇಳ್ಕೊಡ್ತೀನಿ, ಬನ್ನಿ ಮಾಡ್ತಾ ಬರೋಣ. ನಮ್ಮ ಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನ ಮಡ್ಚ್ಕೊಳ್ಳೋಣ. ಫಸ್ಟ್ ಎಡಗಾಲು, ಆನಂತರ ಬಲಗಾಲು ಹಾಕಿ ಚಿನ್ಮುದ್ರ ಹಾಕ್ಬೇಕು. ನೋಡಿ ಹೀಗೆ ನೋಡಿ, ಸೊಂಟ ನೇರ ಇರ್ಬೇಕು. ನನ್ನ ಸೊಂಟನ ಗಮನಿಸ್ಕೊಳ್ಳಿ, ನೇರ ಇದೆ. ಹೀಗೆ ಕೂತ್ಕೊಂಡು ಕಣ್ಮುಚ್ಚಬೇಕು. ಈಗ ಫ್ರಂಟಿಂದ ತೋರಿಸ್ತೀನಿ. ಹೀಗೆ ಕಣ್ಮುಚ್ಚಿ ಸೊಂಟ ನೇರ ಮಾಡಿ ದೀರ್ಘವಾಗಿ ಹೊಟ್ಟೆ ಭಾಗದಿಂದ ಉಸಿರನ್ನು ಪಡ್ಕೊಳ್ಬೇಕು. ಅಷ್ಟೇ ದೀರ್ಘವಾಗಿ ಉಸಿರನ್ನು ಹೊರ ಹಾಕ್ಬೇಕು. ನೋಡಿ, ನನ್ನ ಹೊಟ್ಟೆ ಮುಂದೆ ಬಂದಿದೆ ಉಸಿರು ಪಡ್ಕೊಂಡಾಗ. ಈಗ ಎಕ್ಸೇಲ್. ನೋಡಿ, ಹತ್ರದಿಂದ ನನ್ನ ಹೊಟ್ಟೆ ಭಾಗವನ್ನು ತೋರಿಸ್ತೀನಿ. ಈಗ ದೀರ್ಘವಾದಂತ ಪೂರಕ ಮತ್ತು ರೇಚಕ ಸ್ಥಿತಿಯನ್ನ ಪಡ್ಕೊಳ್ತಾ ಬರಬೇಕು. ದೀರ್ಘವಾದಂತ ಉಸಿರಾಟದೊಂದಿಗೆ ದೇಹ ಮತ್ತು ಮನಸ್ಸನ್ನ ಉಸಿರಾಟದ ಮೇಲೆ ನೆಲೆಗೊಳಿಸ್ತಾ ದೀರ್ಘವಾದಂತ ಉಸಿರಾಟ. ಹೀಗೆ ನೋಡಿ, ನಮ್ಮ ಉಸಿರಾಟವನ್ನ ಸುಖಾಸನದ ಸ್ಥಿತಿಯಲ್ಲಿ ನಿರಂತರವಾಗಿ ಮಾಡ್ಕೊಳ್ಳೋದ್ರ ಮುಖೇನ ನಮ್ಮ ಉಸಿರಾಟ ದೀರ್ಘತೆಯನ್ನು ಹೆಚ್ಚಿಸ್ಕೊಳ್ಬೋದು. ಅದರ ಜೊತೆಗೆ ನಮ್ಮ ಮಂಡಿ ನೋವು ಮತ್ತೆ ಕಾಲು ನೋವುಗಳನ್ನ ಕಡಿಮೆ ಮಾಡ್ಕೊಳ್ಬೋದು. ನಮ್ಮ ಕಾಲುಗಳಲ್ಲಿನ ಬಿಗಿ ಹಿಡಿತವನ್ನ ಸಮಸ್ಥಿತಿಗೆ ತರ್ಬೋದು ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ.